ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಕಾಶ್ಮೀರದಲ್ಲಿ ಭಾರತೀಯ ಯೋಧರ ಮೇಲಿನ ದಾಳಿಗಳು ನಿಂತಿಲ್ಲ. ಕೆಲವೇ ದಿನಗಳಲ್ಲಿ ಮತ್ತೆ ಭಾರತೀಯ ಯೋಧರು ಹೋಗ್ತಾ ಇದ್ದ ವಾಹನದ ಮೇಲೆ ಉಗ್ರರು ದಾಳಿ ನಡೆಸಿದ್ದಾರೆ ಮತ್ತು ಅದರಲ್ಲಿ 5 ವೀರ ಯೋಧರು ಮರಣವನ್ನಪ್ಪಿದ್ರೆ ಇನ್ನಾರು ಮಂದಿ ತೀವ್ರವಾಗಿ ಗಾಯಗೊಂಡಿದ್ದಾರೆ. ಈ ದಾಳಿಗೆ ಪ್ರತೀಕಾರವನ್ನು ಹೇಳದೆ ಬಿಡೋದಿಲ್ಲ ಅಂತ ಭಾರತೀಯ ರಕ್ಷಣಾ ಇಲಾಖೆ ಹೇಳಿದೆ. ಅಲ್ಲಿ ಉಗ್ರರಿಗಾಗಿ ತೀವ್ರ ಹುಡುಕಾಟ ಮುಂದುವರಿತಾ ಇದೆ. ಮತ್ತೊಂದು ಕಡೆ ಶ್ರೀನಗರದ ಸಮೀಪ ನಡೆದ ಕಾರ್ಯಾಚರಣೆಯಲ್ಲಿ 6 ಮಂದಿ ಉಗ್ರರನ್ನ ಭದ್ರತಾ ಪಡೆಗಳು ಹೊಡೆದು ಕೆಡವಿವೆ. ಅಲ್ಲಿ ಭಾರಿ ಪ್ರಮಾಣದ ಶಸ್ತ್ರಾಸ್ತ್ರ, ಸ್ಫೋಟಕಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಉಗ್ರರು ಕಾಂಕ್ರೀಟ್ ಬಂಕರ್ಗಳನ್ನ ನಿರ್ಮಾಣ ಮಾಡಿಕೊಂಡು ವಾಸ ಮಾಡ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಏನಿದು ಕಣಿವೆಯಲ್ಲಿ ಮತ್ತೆ ಶುರುವಾಗಿರೋ ಗುಂಡಿನ ಸದ್ದು? ಬನ್ನಿ ನೋಡೋಣ. ಗೆಳೆಯರೆ, ಕಾಶ್ಮೀರದಲ್ಲಿ ಆರ್ಟಿಕಲ್ 370 ರದ್ದಾದ ನಂತರ ಸ್ವಲ್ಪ ತಣ್ಣಗಾದ ಹಾಗೆ ಕಾಣ್ತಾ ಇದ್ದ ಉಗ್ರ ಚಟುವಟಿಕೆಗಳು ಮತ್ತೆ ಹೆಚ್ಚಾಗ್ತಾ ಹೋಗ್ತಾ ಇವೆ. ಅದರಲ್ಲೂ ಪಾಕಿಸ್ತಾನದಲ್ಲಿ ಹೊಸ ಸರ್ಕಾರ ರಚನೆಯಾಗಿ ಅವರು ಭಾರತದ ಜೊತೆ ವ್ಯಾಪಾರ ಸಂಬಂಧ ವೃದ್ಧಿಯ ಬಗ್ಗೆ ಬಹಿರಂಗವಾಗಿ ಮಾತಾಡೋದಕ್ಕೆ ಶುರು ಮಾಡಿದ ಬೆನ್ನಲ್ಲೇ ಕಾಶ್ಮೀರದಲ್ಲಿ ಜೈಷ್ ಇ ಮೊಹಮ್ಮದ್ ಮತ್ತು ಲಷ್ಕರ್ ಎ ತೈಬಾ ಸಂಘಟನೆಗಳು ಆಕ್ಟಿವ್ ಆಗಿವೆ. ಜೊತೆಗೆ ಪಾಕಿಸ್ತಾನದ ಗಡಿ ದಾಟಿ ಸುಮಾರು 100ಕ್ಕೂ ಹೆಚ್ಚು ಉಗ್ರರು ಕಾಶ್ಮೀರದ ಒಳಗೆ ಕಾಲಿಟ್ಟಿದ್ದಾರೆ ಅನ್ನೋ ಬೇಹುಗಾರಿಕಾ ಮಾಹಿತಿ ಬಂದ ಬೆನ್ನಲ್ಲೇ ಅಲ್ಲಿ ಭದ್ರತಾ ಪಡೆಗಳ ಮೇಲಿನ ದಾಳಿಗಳು ಕೂಡ ತೀವ್ರ ಆಗ್ತಾ ಇವೆ. ಕಳೆದ ಏಪ್ರಿಲ್ 28ನೇ ತಾರೀಕು ಉಧಂಪುರದಲ್ಲಿ ಉಗ್ರರ ಜೊತೆ ನಡೆದ ಗುಂಡಿನ ಚಕಮಕಿಲಿ ಗ್ರಾಮ ರಕ್ಷಕರೊಬ್ಬರು ಸಾವಿಗೀಡಾದರು. ಮೇ 4ನೇ ತಾರೀಕು ಪೂಂಚ್ ಬಳಿ IAF ವಾಹನದ ಮೇಲೆ ಉಗ್ರರು ನಡೆಸಿದ ದಾಳಿಯಲ್ಲಿ 4 ಜನ ಯೋಧರನ್ನ ನಾವು ಕಳ್ಕೋಬೇಕಾಗಿ ಬಂತು. ಜೂನ್ 9ನೇ ತಾರೀಕು ವೈಷ್ಣೋದೇವಿ ಯಾತ್ರೆಗೆ ಹೋಗ್ತಾ ಇದ್ದ ಬಸ್ ಒಂದರ ಮೇಲೆ ರೆಯಾಸಿ ಜಿಲ್ಲೆಯಲ್ಲಿ ಭಯೋತ್ಪಾದಕರು ದಾಳಿ ಮಾಡಿದರು. ಗುಂಡೇಟಿನಿಂದ ಡ್ರೈವರ್ ಗಾಯಗೊಂಡ ಪರಿಣಾಮ ಬಸ್ ಪ್ರಪಾತಕ್ಕೆ ಉರುಳಿಬಿತ್ತು. 9 ಮಂದಿ ಸಾವಿಗೀಡಾದರು. ಸುಮಾರು 40ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ರು. ಹಾಗೆ ದೋಡಾದಲ್ಲಿ ಭದ್ರತಾ ಪಡೆಗಳು ಹಾಗೂ ಉಗ್ರರ ನಡುವೆ ಉಂಟಾದ ಚಕಮಕಿಯಲ್ಲಿ 3 ಉಗ್ರರನ್ನ ಹೊಡೆದು ಕೆಡವಲಾಯಿತು. ಅದರ ಬೆನ್ನಲ್ಲೇ ಭಯೋತ್ಪಾದಕರ ದಾಳಿಯಲ್ಲಿ ಹೆಡ್ ಕಾನ್ಸ್ಟೇಬಲ್ ಒಬ್ಬರು ತೀವ್ರವಾಗಿ ಗಾಯಗೊಂಡರು. ಇನ್ನು ಸೋಮವಾರ ಕುಲಗಾಮ್ ಬಳಿ ನಡೆದ 2 ಪ್ರತ್ಯೇಕ ಕಾರ್ಯಾಚರಣೆಗಳಲ್ಲಿ 6 ಮಂದಿ ಭಯೋತ್ಪಾದಕರನ್ನ ಹೊಡೆದು ಕೆಡವಲಾಗಿದೆ. ಅಲ್ಲಿನ ಚಾನಿಗಾಮ್ ಮತ್ತು ಮಾಡರ್ಗಾಮ್ ಅನ್ನೋ ಗ್ರಾಮಗಳಲ್ಲಿ ಕೆಲ ದಿನಗಳಿಂದ ಒಂದಷ್ಟು ಜನ ಅನುಮಾನಾಸ್ಪದವಾಗಿ ಕಾಣಿಸ್ಕೊಳ್ತಾ ಇರೋ ಬಗ್ಗೆ ಇಂಟೆಲಿಜೆನ್ಸ್ನ ಮಾಹಿತಿಗಳು ಬಂದವು. ಅದನ್ನು ಆಧರಿಸಿ ಅಲ್ಲಿ ಹುಡುಕಾಟ ನಡೆಸಲಾಯಿತು. ಆ ಸಂದರ್ಭದಲ್ಲಿ ಕೆಲವರು ಸಂಶಯಾಸ್ಪದವಾಗಿ ಕಾಣಿಸಿಕೊಂಡ ಪರಿಣಾಮ ಹುಡುಕಾಟವನ್ನು ತೀವ್ರಗೊಳಿಸಲಾಯಿತು ಮತ್ತು ಚನಿಗಾಮ್ ಹಾಗೂ ಮಾಡರ್ಗಾಮ್ನಲ್ಲಿ ಉಗ್ರರ ನೆಲೆಗಳ ಮೇಲೆ ನಡೆಸಿದ ದಾಳಿಯಲ್ಲಿ 6 ಮಂದಿ ಉಗ್ರರನ್ನ ಹೊಡೆದು ಕೆಡವಲಾಯಿತು ಅಂತ ರಾಷ್ಟ್ರೀಯ ರೈಫಲ್ಸ್ನ ಬ್ರಿಗೇಡಿಯರ್ ಪೃಥ್ವಿರಾಜ್ ಚೌಹಾಣ್ ತಿಳಿಸಿದ್ದಾರೆ. ಅಲ್ಲಿ ಸಾವಿಗೀಡಾದವರನ್ನ ಹಿಜ್ಬುಲ್ ಮುಜಾಹಿದೀನ್ಗೆ ಸೇರಿದವರು ಅಂತ ಗುರುತಿಸಲಾಗಿದೆ. ಆ ಕಾರ್ಯಾಚರಣೆಯಲ್ಲಿ ಭಾರತೀಯ ಪ್ಯಾರಾಕಮಾಂಡೋ ಪಡೆಯ 2 ಯೋಧರು ಕೂಡ ವೀರ ಮರಣವನ್ನ ಅಪ್ಪಿದ್ದಾರೆ. ಹಾಗೆ ಅಲ್ಲಿ ಭಾರಿ ಪ್ರಮಾಣದ AK-47 ಬಂದೂಕುಗಳು, ಗ್ರನೇಡುಗಳು ಮತ್ತು ಆರ್ಡಿಎಕ್ಸ್ ಅನ್ನು ವಶಪಡಿಸಿಕೊಂಡಿರುವುದಾಗಿ ಪೊಲೀಸರು ತಿಳಿಸಿದ್ದಾರೆ. ಹೀಗೊಂದು ಕಡೆ ಕುಲ್ಗಾಮ್ನಲ್ಲಿ, ಪಕ್ಕದ ಶೋಪಿಯಾನ್ನಲ್ಲಿ, ಹಾಗೆ ಜಮ್ಮು ಕಾಶ್ಮೀರದ ಇನ್ನಿತರ ಕಡೆಗಳಲ್ಲಿ ಭದ್ರತಾ ಪಡೆಗಳು ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ರೆ, ಕಥುವಾ ಸಮೀಪದ ಬದ್ನೋತಾದಲ್ಲಿ ಗಸ್ತು ಮುಗಿಸ್ಕೊಂಡು ಬರ್ತಾ ಇದ್ದ ಸೇನಾ ವಾಹನದ ಮೇಲೆ ಉಗ್ರರು ದಾಳಿ ನಡೆಸಿದ್ದಾರೆ. ಬದ್ನೋತಾ ಅಂದ್ರೆ ನೀವಿಲ್ಲಿ ಮ್ಯಾಪಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಇಲ್ಲಿಂದ 100 ಕಿಲೋಮೀಟರ್ ದೂರದಲ್ಲಿ ಪಠಾಣ್ಕೋಟ್ ಇದೆ. ಈ ಬದ್ನೋತಾ ಅನ್ನೋದು ಕಥುವಾ ಜಿಲ್ಲೆಗೆ ಸೇರಿದ ಗ್ರಾಮ. ಈ ಇಡೀ ಪ್ರದೇಶವನ್ನ ಮಚೇಡಿ ಏರಿಯಾ ಅಂತ ಕರೀತಾರೆ. ಇಲ್ಲಿ ಈ ಹಿಂದೆ ಕೂಡ ಅಂದ್ರೆ 1990ರ ಸಮಯದಲ್ಲಿ ಕೂಡ ಸಾಕಷ್ಟು ಭಯೋತ್ಪಾದಕ ಚಟುವಟಿಕೆಗಳು ನಿರಂತರವಾಗಿ ನಡೀತಾ ಇದ್ವು. ಹೀಗಾಗಿ ಅಲ್ಲಿ ಭದ್ರತಾ ಪಡೆಗಳನ್ನ ನಿಯೋಜನೆ ಕೂಡ ಮಾಡಲಾಗಿತ್ತು. ಈಗಲೂ ಅಲ್ಲೊಂದು ಪೋಸ್ಟ್ ಇದೆ. ಈ ಭಾಗದಲ್ಲಿ ಸೋಮವಾರ ಮಧ್ಯಾಹ್ನ ಗಸ್ತು ಮುಗಿಸ್ಕೊಂಡು ಸೇನಾ ವಾಹನವೊಂದು ಬರ್ತಾ ಇತ್ತು. ಅದು ದಟ್ಟವಾದ ಕಾಡಿರೋ ಮಾರ್ಗ. ಅಲ್ಲಿನ ತಿರುವೊಂದರಲ್ಲಿ ವಾಹನದ ಮೇಲೆ ಏಕಾಏಕಿ ಗ್ರನೇಡ್ ದಾಳಿ ನಡೆದಿದೆ. ಏನಾಗ್ತಾ ಇದೆ ಅನ್ನೋದನ್ನ ಸೈನಿಕರು ಅರ್ಥ ಮಾಡ್ಕೊಳ್ಳೋ ಹೊತ್ತಿಗೆ ಆ ವಾಹನವನ್ನು ಎಲ್ಲ ಕಡೆಗಳಿಂದ ಉಗ್ರರು ಸುತ್ತುವರೆದಿದ್ದಾರೆ ಮತ್ತು ಅದರ ಮೇಲೆ ಏಕಾಏಕಿ ಗುಂಡಿನ ದಾಳಿಯನ್ನು ಶುರು ಮಾಡಿದ್ದಾರೆ. ತಕ್ಷಣ ಎಚ್ಚೆತ್ತ ಯೋಧರು ಸಿದ್ಧರಾಗಿ ಉಗ್ರರ ಮೇಲೆ ಪ್ರತಿದಾಳಿ ಆರಂಭ ಮಾಡಿದ್ರು. ಆದರೆ ಅಲ್ಲಿದ್ದ ಮರಗಳ ಆಶ್ರಯ ಪಡ್ಕೊಂಡ ಉಗ್ರರು ಕಾಡಲ್ಲಿ ಕಣ್ಮರೆಯಾಗಿ ಹೋದ್ರು ಅಂತ ಹೇಳಲಾಗ್ತಾ ಇದೆ. ಈ ಮರ ಮೋಸದ ದಾಳಿಯಲ್ಲಿ ಒಬ್ಬ ಜೂನಿಯರ್ ಕಮಿಷನ್ಡ್ ಆಫೀಸರ್ ಸೇರಿದ ಹಾಗೆ 5 ವೀರ ಯೋಧರು ಮರಣವನ್ನ ಅಪ್ಪಿದ್ರೆ 6 ಮಂದಿ ತೀವ್ರವಾಗಿ ಗಾಯಗೊಂಡಿದ್ದಾರೆ. ಗೆಳೆಯರೆ, ಕಣಿವೆಯಲ್ಲಿ ಇತ್ತೀಚೆಗೆ ಉಗ್ರರ ರಿಕ್ರೂಟ್ಮೆಂಟ್ ಕಡಿಮೆಯಾದ ಹಾಗೆ ಕಾಣ್ತಾ ಇತ್ತಾದರೂ ಕೆಲ ತಿಂಗಳುಗಳಿಂದ ಮತ್ತೆ ದಾಳಿಗಳ ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಸೋಮವಾರ ನಡೆದ ದಾಳಿಯನ್ನ ಪಾಕಿಸ್ತಾನ ಮೂಲದ ಲಷ್ಕರ್ನ ಅಂಗಸಂಸ್ಥೆ Kashmir ಟೈಗರ್ಸ್ ನಾವೇ ಮಾಡಿದ್ದು ಅಂತ ಹೇಳ್ಕೊಂಡಿದೆ. ಈ Kashmir ಟೈಗರ್ಸ್ ಅನ್ನೋ ಸಂಘಟನೆಯ ಹೆಸರು ಮೊದಲು ಕೇಳಿ ಬಂದದ್ದು ಆರ್ಟಿಕಲ್ 370 ರದ್ದಾದ ನಂತರ. ಈ ಹಿಂದೆ kashmiri ಭಯೋತ್ಪಾದಕ ಸಂಘಟನೆಗಳ ಹೆಸರುಗಳು ಇಸ್ಲಾಂ ಜೊತೆ ತಳುಕು ಹಾಕೊಂಡಿರ್ತಾ ಇದ್ವು. Jaish e Mohammed, Lashkar e Taiba, Islamic Resistance, Harkatul Mujahideen, ಹೀಗೆ ನೀವು ಪಾಕಿಸ್ತಾನಿ ಮೂಲದ ಭಾರತದಲ್ಲಿ ಕಾಶ್ಮೀರದಲ್ಲಿ ಕೆಲಸ ಮಾಡೋ ಯಾವುದೇ ಭಯೋತ್ಪಾದಕ ಸಂಘಟನೆಯ ಹೆಸರು ನೋಡಿದ್ರೂ ಕೂಡ ಅದು ಇಸ್ಲಾಮಿಕ್ ಸಂಘಟನೆ ಅನ್ನೋದು ಸುಲಭವಾಗಿ ಗೊತ್ತಾಗೋ ಹಾಗೆ ಅದರ ಹೆಸರುಗಳಿದ್ವು. ಆದರೆ ಆರ್ಟಿಕಲ್ 370 ರದ್ದಾದ ನಂತರ ಮತ್ತು ಪಾಕಿಸ್ತಾನದ ಮೇಲೆ FATFನ ಹಿಡಿತ ಬಿಗಿಯಾದ ನಂತರ ಸಂಘಟನೆಗಳ ಹೆಸರುಗಳಲ್ಲಿ ಭಾರಿ ಬದಲಾವಣೆ ಕಾಣೋದಕ್ಕೆ ಶುರುವಾಗಿದೆ. ಈ ಸಂಘಟನೆಗಳನ್ನು ಮುನ್ನಡೆಸೋದು ಅದೇ ಹಿಜ್ಬುಲ್ ಮುಜಾಹಿದೀನ್, ಲಷ್ಕರ್, ಹರ್ಕತುಲ್ ಮುಜಾಹಿದೀನ್ ಮುಂತಾದ ಪಾಕ್ ಮೂಲದ ಸಂಘಟನೆಗಳೇ ಆದರೂ ಕಾಶ್ಮೀರದಲ್ಲಿ ಕೆಲಸ ಮಾಡೋ ಸಂಘಟನೆಗಳ ಹೆಸರುಗಳು Secular ಆಗ್ತಾ ಹೋಗ್ತಾ ಇವೆ. ಅವುಗಳ ಹೆಸರಿನ ಮುಂದೆ ಈಗ ಜಿಹಾದ್, ಮೊಹಮ್ಮದ್, ಹರ್ಕತ್ ಇವೆಲ್ಲ ಇಲ್ಲ. ಬದಲಿಗೆ Kashmiri Tigers, the Resistance Force, People Against Fascist Forces, ಹೀಗೆ ಉಗ್ರ ಸಂಘಟನೆಗಳು ಹೆಸರುಗಳನ್ನು ಬದಲಾಯಿಸಿಕೊಂಡಿವೆ. ಈ ಮೂಲಕ ಕಾಶ್ಮೀರದಲ್ಲಿ ಹೋರಾಟ ಮಾಡ್ತಾ ಇರೋದು ಪ್ರತ್ಯೇಕತಾವಾದಿ ಸಂಘಟನೆಗಳು. ಕಾಶ್ಮೀರದ ಪ್ರತ್ಯೇಕತೆಗೆ, ಸ್ವಾತಂತ್ರ್ಯಕ್ಕವರು ಹೋರಾಟ ಮಾಡ್ತಾ ಇದ್ದಾರೆ ಹೊರತು ಇದಕ್ಕೂ ಇಸ್ಲಾಮಿಗೂ ಅವರಿಗೂ ಪಾಕಿಸ್ತಾನಕ್ಕೂ ಸಂಬಂಧ ಇಲ್ಲ ಅನ್ನೋ ಥರದ ಮೆಸೇಜ್ ಒಂದನ್ನು ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ಕೊಡೋ ಪ್ರಯತ್ನ ಮತ್ತು ಎಲ್ಲ ಭಯೋತ್ಪಾದಕ ಸಂಘಟನೆಗಳು ಬಹುತೇಕ ಇಸ್ಲಾಮಿಕ್ ಸಂಘಟನೆಗಳೇ ಅನ್ನೋ ವಾದ ಏನಿದೆ ಅದನ್ನು ಅಲ್ಲಗೆಳೆಯುವ, Secular ಪ್ರಯತ್ನವೊಂದನ್ನು ಈ ಉಗ್ರ ಸಂಘಟನೆಗಳು ಮಾಡೋದಕ್ಕೆ ಶುರು ಮಾಡಿವೆ. ಅಫ್ಕೋರ್ಸ್ ಇವರು ಹಿಂದೆ ನಿಂತಿರೋರು, ಇವರಿಗೆ ಬೇಕಾದ ನೈತಿಕ ಬೆಂಬಲವನ್ನು ಕೊಡ್ತಾ ಇರುವ ಒಂದಷ್ಟು ಸೋಕಾಲ್ಡ್ ಸ್ಕಾಲರ್ಗಳು ಹಿಂದೂ ವಿರೋಧಿ ಹಾಗೂ Secular ಅನ್ನೋ ಮುಸುಗು ಹಾಕೊಂಡಿರೋದ್ರ ಪರಿಣಾಮ ಈ ಉಗ್ರ ಸಂಘಟನೆಗಳ ಹೆಸರುಗಳು ಕೂಡ Secular ಆಗ್ತಾ ಹೋಗ್ತಾ ಇವೆ. ಇವೊಂಥರ Secular ಚರ್ಮ ಹೊದ್ದ ಕಟ್ಟರ್ ಇಸ್ಲಾಮಿಕ್ ಉಗ್ರ ಸಂಘಟನೆಗಳು. ಇನ್ನು ಈ ಟೈಗರ್ಸ್ ಅನ್ನೋ ಸಂಘಟನೆ ಈ ಹಿಂದೆ 2012ರಲ್ಲಿ ದಕ್ಷಿಣ ಕಾಶ್ಮೀರದಲ್ಲಿ ನಡೆದ ಗ್ರನೈಡ್ ದಾಳಿಯೊಂದರ ಹೊಣೆಯನ್ನು ಹೊತ್ತಿತ್ತು. ಶ್ರೀನಗರದಲ್ಲಿ ಪೊಲೀಸ್ ಬಸ್ಸೊಂದರ ಮೇಲೆ ನಡೆದ ದಾಳಿಯಲ್ಲಿ 3 ಪೊಲೀಸರು ಸಾವಿಗೀಡಾದರು ಮತ್ತು 11 ಮಂದಿ ತೀವ್ರವಾಗಿ ಗಾಯಗೊಂಡಿದ್ರು. ಈ ಕೃತ್ಯವನ್ನ ಮಾಡಿದ್ದು ಇದೇ ಟೈಗರ್ಸ್ ಸಂಘಟನೆ. ಇದನ್ನು ಹೊರತುಪಡಿಸಿದರೆ ಈ ಸಂಘಟನೆ ಕಾಶ್ಮೀರ ಹಾಗೂ ಜಮ್ಮು ಪ್ರಾಂತದಲ್ಲಿ ಆನ್ ಗ್ರೌಂಡ್ ಆಪರೇಟಿವ್ಗಳ ಸಂಖ್ಯೆಯನ್ನು ಹೆಚ್ಚು ಮಾಡ್ಕೊಳ್ತಾ ಹೋಗ್ತಾ ಇದೆ ಅನ್ನೋ ಮಾಹಿತಿಗಳು ಬರ್ತಾ ಇದ್ವು. ಹಾಗೆ ಈ ಕಾಶ್ಮೀರ್ ಟೈಗರ್ಸ್ ಹೈಬ್ರಿಡ್ ಭಯೋತ್ಪಾದಕರನ್ನ ಬೆಳೆಸ್ತಾ ಹೋಗ್ತಾ ಇತ್ತು. ಗೆಳೆಯರಲ್ಲಿ, ಹೈಬ್ರಿಡ್ ಭಯೋತ್ಪಾದಕರು ಅಂದ್ರೆ ನಮ್ಮ ನಿಮ್ಮ ನಡುವೆ ನಮ್ಮ ನಿಮ್ಮ ಹಾಗೆ ಬದುಕ್ತಾ ಉಗ್ರ ಸಂಘಟನೆಗಳ ಜೊತೆ ಸಂಪರ್ಕ ಇಟ್ಕೊಂಡ ಜನ. ಅವರ ಹೆಸರುಗಳೆಲ್ಲೂ ಪೊಲೀಸ್ ರೆಕಾರ್ಡ್ಗಳಲ್ಲಿ ಇರೋದಿಲ್ಲ. ಅವರಿಗೆ ಹಿಂದಿನ ಕ್ರೈಮ್ history ಕೂಡ ಇರೋದಿಲ್ಲ. ಯಾರೋ ಸರ್ಕಾರಿ ನೌಕರ ಆಗಿರ್ತಾನೆ, ಯಾವುದೋ ಶಾಲೆಯಲ್ಲಿ ಶಿಕ್ಷಕನೋ ಗುಮಾಸ್ತೇನೋ, ಯಾವುದೋ ಅಂಗಡಿಲಿ ಕೆಲಸ ಮಾಡೋನೋ, ಸ್ವಂತ ವ್ಯಾಪಾರಿನೋ, ಹೀಗೆ ಏನೋ ಒಂದಾಗಿರ್ತಾನೆ. ಸಮಾಜ ಅವನನ್ನು ಆ ಎಕ್ಸ್ಟರ್ನಲ್ ಅಪಿಯರೆನ್ಸ್ ಮೂಲಕ ಗುರುತಿಸ್ತಾ ಇರತ್ತೆ. ಸಭ್ಯ ಸಂಭಾವಿತನ ಹಾಗೆ ಕಾಣ್ತಾನೆ, ಒಂದಿನ ಕೈಗೆ ಆಯುಧ ತಗೋತಾನೆ, ಟಾರ್ಗೆಟನ್ನು ಹುಡ್ಕೊಂಡು ಹೋಗ್ತಾನೆ, ಸೈಲೆಂಟಾಗಿ ಕೊಂದು ಹಾಕ್ತಾನೆ. ಆನಂತರ ಅಷ್ಟೇ ಸೈಲೆಂಟಾಗಿ ತನ್ನ ಕೆಲಸದಲ್ಲಿ ತೊಡಗಿಸ್ಕೊಳ್ತಾನೆ. ಅವನಿಗೆ history ಇರೋದಿಲ್ಲ, ಯಾರ ಜೊತೆಗೂ ಹೆಚ್ಚು ಕಾಂಟ್ಯಾಕ್ಟ್ ಇರೋದಿಲ್ಲ. ಹೀಗಾಗಿ ಅವನನ್ನು ಪತ್ತೆ ಮಾಡೋದು ಕೂಡ ಸುಲಭ ಅಲ್ಲ. ಇಂಥ ಹೈಬ್ರಿಡ್ ಉಗ್ರರನ್ನ ಈ ಟೈಗರ್ ಗ್ರೂಪ್ ಹಾಗೂ ರೆಸಿಸ್ಟೆನ್ಸ್ ಫೋರ್ಸ್ ಮುಂತಾದ ಸಂಘಟನೆಗಳು ಜಮ್ಮು ಕಾಶ್ಮೀರದಲ್ಲಿ ಹೆಚ್ಚು ಮಾಡ್ಕೊಳ್ತಾ ಹೋಗ್ತಾ ಇವೆ. ಜೊತೆಗೆ ಪಾಕಿಸ್ತಾನದಿಂದ ನುಸುಳಿ ಬರುವ ಉಗ್ರರಿಗೆ ಇಲ್ಲಿ ಆಶ್ರಯ, ಹಣ ಮುಂತಾದವುಗಳನ್ನು ಒದಗಿಸಿಕೊಡೋದಕ್ಕೆ, ಅವರಿಗೆ ಬೇಕಾದ ದಾಖಲೆ ಪತ್ರಗಳನ್ನು ಸಿದ್ಧಪಡಿಸೋದಕ್ಕೆ ಅಂತ ಒಂದಷ್ಟು ಸ್ಲೀಪರ್ ಸೆಲ್ಲುಗಳು, ಆನ್ ಗ್ರೌಂಡ್ ವರ್ಕರ್ಸ್ ಅನ್ನು ಕೂಡ ಈ ಸಂಘಟನೆಗಳು ಹೆಚ್ಚು ಮಾಡಿಕೊಳ್ಳೋ ಪ್ರಯತ್ನದಲ್ಲಿವೆ ಅನ್ನೋ ಮಾಹಿತಿ ಬೇಹುಗಾರಿಕಾ ಪಡೆಗಳಿಗಿತ್ತು. ಮತ್ತು ಅಲ್ಲಿನ ಸಾಕಷ್ಟು ಘಟನೆಗಳ ಹಿಂದೆ ಈ ಕಾಶ್ಮೀರ್ ಟೈಗರ್ಸ್ನ ನೆರಳಿರೋ ಬಗ್ಗೆ ಜಮ್ಮು ಕಾಶ್ಮೀರದ ಪೊಲೀಸರು ಕೂಡ ಹೇಳ್ತಾ ಬರ್ತಾ ಇದ್ರು. ಈಗ ಭದ್ರತಾ ಪಡೆಗಳ ಮೇಲೆ ನಡೆದ ಮಾರಾಮೋಸದ ದಾಳಿಯ ಹೊಣೆಯನ್ನ ಇದೇ ಕಾಶ್ಮೀರ್ ಟೈಗರ್ಸ್ ಹೊತ್ತಿದೆ. ಇನ್ನು ಈ ಭಯೋತ್ಪಾದಕರ ಹಿಂದಿರೋದು ಪಾಕಿಸ್ತಾನದ ಕೈವಾಡ ಅನ್ನೋದು ರಹಸ್ಯ ವಿಷಯ ಏನಲ್ಲ. ಹಾಗಂತ ಅದನ್ನು ಹೇಳಿದ್ರೆ ಕೇಳಿದ್ರೆ ಪಾಕಿಸ್ತಾನ ಒಪ್ಪೋದು ಇಲ್ಲ. ಭಾರತೀಯ ಯೋಧರ ಈ ಸಾವುಗಳಿಗೆ ಪ್ರತೀಕಾರ ಹೇಳದೆ ನಾವು ಸುಮ್ಮನಿರೋದಿಲ್ಲ ಅಂತ ರಕ್ಷಣಾ ಇಲಾಖೆ ಹೇಳಿದೆ. ಅದಕ್ಕೂ ಮೊದಲು ಈ ಭಾಗದಲ್ಲಿ ಗಸ್ತಿಗೆ ಹೋಗೋ ಸೇನಾ ವಾಹನಗಳನ್ನು ಬದಲಿಸುವ ಕೆಲಸ ಆಗಬೇಕಿದೆ. ಬಾಂಬ್ ಪ್ರೂಫ್ ವಾಹನಗಳನ್ನು ಅವರಿಗೆ ಒದಗಿಸುವ ಕೆಲಸ ತಕ್ಷಣ ನಡೀಬೇಕು.
ಗೆಳೆಯರೆ, ಭಾರತೀಯ ಸೇನೆಯ ಒಬ್ಬ ಯೋಧ ಅಂದರೆ ಅದು ಕೇವಲ ಮನುಷ್ಯನೊಬ್ಬನ ಪ್ರಾಣ ಅಷ್ಟೇ ಅಲ್ಲ. ತುಂಬ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ. ಯೋಧರಿಗೆ ಸಾಕಷ್ಟು ತರಬೇತಿಯನ್ನು ಕೊಡಲಾಗತ್ತೆ. ಅವರನ್ನ ಯುದ್ಧ ಕಾರ್ಯಗಳಿಗೆ, ಕಾರ್ಯಾಚರಣೆಗಳಿಗೆ ಅಂತ ಸಿದ್ಧಗೊಳಿಸಿರ್ತಾರೆ. ಅದಕ್ಕಾಗಿ ನಾಗರಿಕರ ತೆರಿಗೆ ಹಣ ಖರ್ಚಾಗತ್ತೆ. ಒಬ್ಬ ಯೋಧ ತಯಾರಾಗೋದಕ್ಕೆ ವರ್ಷಗಳ ಕಾಲ ತರಬೇತಿ ಕೊಡಬೇಕಾಗತ್ತೆ. ಅಂಥ ಯೋಧ ಸುಮ್ಮನೆ ವಾಹನದಲ್ಲಿ ಬರುವಾಗ ಉಗ್ರರ ಗುಂಡಿಗೆ ಬಲಿಯಾಗಿ ವೀರಮರಣವನ್ನು ಅಪ್ಪಿಬಿಡ್ತಾನೆ ಅನ್ನೋದಿದೆಯಲ್ಲ, ಅದು ಕೇವಲ ಆ ಕುಟುಂಬಕ್ಕೆ ಮಾತ್ರ ನಷ್ಟ ಅಲ್ಲ, ಇಡೀ ದೇಶಕ್ಕಾಗೋ ನಷ್ಟ ಅದು. ಹೀಗಾಗಿ ಗಡಿಗಳಲ್ಲಿ, Kashmir, ಮಣಿಪುರದಂಥ ಗಲಭೆಗ್ರಸ್ತ ಉಗ್ರರ ಸಮಸ್ಯೆಗಳಿರುವ ಪ್ರದೇಶಗಳಲ್ಲಿ ನಕ್ಸಲ್ ಕಾರ್ಯಾಚರಣೆಗಳಿಗೆ ಹೋಗುವ ತಂಡಗಳಿಗೆ ಬಾಂಬ್ ಪ್ರೂಫ್ ವಾಹನಗಳನ್ನು ಒದಗಿಸಿಕೊಡುವ ಬಗ್ಗೆ ರಕ್ಷಣಾ ಇಲಾಖೆ ತಕ್ಷಣ ಕ್ರಮಕ್ಕೆ ಮುಂದಾಗಬೇಕಿದೆ. ಎಷ್ಟು ದಿನ ಸುಮ್ಮನೆ ಸೈನಿಕರನ್ನು ಹೀಗೆ ಕಳ್ಕೊತಾ ಹೋಗಬೇಕು ಹೇಳಿ? ಎಷ್ಟು ದಿನ ಭಾರತ ಇದೆಲ್ಲವನ್ನ ಸಹಿಸ್ತಾ ಕೂತ್ಕೋಬೇಕು? ಇದರ ಜೊತೆಗೆ ಒಂದು ನಿರ್ದಿಷ್ಟ ಕಾರ್ಯಾಚರಣೆಗೆ ಕೂಡ ಸಮಯ ಆಸನ್ನವಾದ ಹಾಗೆ ಕಾಣ್ತಾ ಇದೆ. ಬೇಗ ಆ ಕೆಲಸ ಆಗಲಿ. ನಮ್ಮ ಒಬ್ಬ ಯೋಧನ ಪ್ರಾಣಕ್ಕೆ 100 ಉಗ್ರರ ಹೆಣ ಅನ್ನೋ ಪಾಲಿಸಿಯನ್ನು ಅಳವಡಿಸಿಕೊಳ್ಳದೇ ಇದ್ರೆ ಇದು ಯಾವತ್ತಿಗೂ ನಿಲ್ಲೋದಿಲ್ಲ. ಇದು ಗೆಳೆಯರೆ, ಕಾಶ್ಮೀರದಲ್ಲಿ ಮತ್ತೆ ಸೇನಾ ವಾಹನದ ಮೇಲೆ ನಡೆದ ದಾಳಿಯ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.